ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ನಿಮಗೆ ವಿಶೇಷವಾದ ಒಂದು ತರಕಾರಿ ತೋರಿಸ್ತಾ ಇದ್ದೀನಿ. ಆಹಾರದ ಗುಣಮಟ್ಟದ ಒಂದು ವಿಷಯದಲ್ಲಿ ಬಂದರೆ ಈ ತರಕಾರಿ ಮಾಂಸಕ್ಕೆ ಹೋಲಿಸಲಾಗುತ್ತೆ. ಇದು ಮಾಂಸಕ್ಕಿಂತ 50 ಪಟ್ಟು ಹೆಚ್ಚು ಶಕ್ತಿಯನ್ನು ಹೊಂದಿರುವ ತರಕಾರಿಯಾಗಿದೆ ಸ್ನೇಹಿತರೆ. ಈ ತರಕಾರಿಗಳಲ್ಲಿ ಈ ಒಂದು ತರಕಾರಿಯಲ್ಲಿ ಸ್ಪೈನಿ ಗಾರ್ಡ್ ಅಂತ ಹೇಳ್ತಾರೆ ಈ ತರಕಾರಿಗೆ. ಈ ತರಕಾರಿಯಲ್ಲಿ vitamin B12, vitamin D, calcium, ಸತು, ತಾಮ್ರ ಅಂದರೆ ಕಾಪರ್ ಮತ್ತು ಮೆಗ್ನೀಷಿಯಂನಂತಹ ಪೋಷಕಾಂಶಗಳಿಂದ ಹೇರಳವಾಗಿ ತುಂಬಿದೆ. ಹಾಗೆ ಇದನ್ನು ತಿನ್ನೋದು ಆರೋಗ್ಯಕ್ಕೆ ತುಂಬ ಪ್ರಯೋಜನಕಾರಿಯಾಗಿದೆ ಅಂತ ಹೇಳ್ತಾರೆ ಡಾಕ್ಟ್ರು. ಡಾಕ್ಟ್ರುಗಳಿಗೆ ಕೇಳಿದರೆ ಆರೋಗ್ಯವಾಗಿರಬೇಕು ಅಂದರೆ ತುಂಬ ತರಕಾರಿ ತಿನ್ನಬೇಕು ಅಂತಾನೆ. ಆದರೆ ತರಕಾರಿಗಳು ಕೆಲವೊಂದು ನಾವು ಈಗಿನ ಒಂದು ಇದಕ್ಕೆ ಆರಿಸಿ ಆರಿಸಿ ಹುಡುಕಿ ಹುಡುಕಿ ತರಬೇಕಾಗುತ್ತೆ, ತುಂಬ ಬೆಲೆ ಆಗಿರೋದ್ರಿಂದ. ಇದು ಕೂಡ ಬೆಲೆನೇ, ಆದರೆ ಕಾಡುಗಳಲ್ಲಿ ನೀವು ಕಾಡು ಮೇಡುಗಳಲ್ಲಿ ಹುಡುಕಿದರೆ ಈ ತರಕಾರಿ ತುಂಬ ಚೆನ್ನಾಗಿ ಸಿಗುತ್ತೆ. ಆದರೆ ಅದನ್ನೇ ಈಗ ಸಿಟಿಗೆ ತಗೊಂಬಂದು ಅದನ್ನು ತುಂಬ ದುಬಾರಿಯಾಗಿ ಮಾರ್ತಾ ಇದ್ದಾರೆ. ಅದು ಅಲ್ಲದೆ ಈ ಕಂಕ್ರೋಲ್ ಅಂತ ಹೇಳ್ತಾರೆ ಇದಕ್ಕೆ, ಸ್ಪೈನಿ ಗಾರ್ಡ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಈ ಕಂಕ್ರೋಲ್ ಬೇಸಾಯಕ್ಕೆ ಮುಂದಾದರೆ ಹಣದ ದೃಷ್ಟಿಯಿಂದ ಕೂಡ ತುಂಬ ದೊಡ್ಡ ಲಾಭ ಇದೆ ಅಂತ ಹೇಳ್ತಾರೆ. ಹಾಗೆ ಆರೋಗ್ಯದ ದೃಷ್ಟಿಯಿಂದ ತಲೆನೋವು, ಕೂದಲು ಉದುರುವಿಕೆ, ಆಮೇಲೆ ಕಿವಿ ನೋವು, ಕೆಮ್ಮು, ಹೊಟ್ಟೆ ನೋವಂತಹ ಕಾಯಿಲೆಗಳು ಕೂಡ ಈ ತರಕಾರಿಯಿಂದ ವಾಸಿಯಾಗುತ್ತೆ ಅಂತಾರೆ. ಇದನ್ನು ತಿನ್ನೋದ್ರಿಂದ ಪೈಲ್ಸ್ ಮತ್ತು ಕಮಾಲಿ ಅಂತ ಕಾಯಿಲೆಗಳು ಕೂಡ ನಿವಾರಣೆ ಆಗುತ್ತಂತೆ. ಮಧುಮೇಹದಲ್ಲಿ ಮಾತ್ರ ಇದು ತುಂಬ ಪ್ರಯೋಜನಕಾರಿಯಾಗಿದೆ. ಈ ತರಕಾರಿ, ಈ ಒಂದು ಸ್ಪೈನಿ ಗಾರ್ಡ್ ಅಂದರೆ ಕಂಕ್ರೋಲ್ ಅಂತ, ಈ ಮಾಡ ಹಾಗಲಕಾಯಿ ಅಂತ ಹೇಳ್ತೀವಿ ನಾವು ಮಲೆನಾಡಲ್ಲಿ, ಬೇಲಿಗಳ ಸಾಲಲ್ಲಿ ಸಿಗುತ್ತೆ. ಈ ತರಕಾರಿ ರಕ್ತದಲ್ಲಿನ ಸಕ್ಕರೆ ರೋಗಿಗಳ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತೆ. ಪಾರ್ಶ್ವವಾಯು ಮುಂತಾದ ಕಣ್ಣಿನ ಸಮಸ್ಯೆಗಳಿಗೂ ಇದು ಪ್ರಯೋಜನಕಾರಿಯಾಗಿದೆ. ಹಾಗೆ ಇದು ಈ ಸುಲಭವಾಗಿ ಲಭ್ಯ ಇರೋದು ಅಂತ ಹೇಳ್ತಾರೆ, ಆದರೆ ಸಿಟಿ ಒಳಗಡೆ ಸುಲಭವಾಗಿ ಲಭ್ಯ ಇಲ್ಲ, ಅಪರೂಪವಾಗಿ ಸಿಗುತ್ತೆ. ತಗೊಂಬಂದು ಕಾಡಲ್ಲಿ ಸಿಗುವಂಥ ಈ ಒಂದು ಕಾಡು ಹಾಗಲಕಾಯಿ ಅಥವಾ ಮಾಡು ಹಾಗಲಕಾಯಿನ ತೊಗೊಂಡು ಬಂದು ಇಲ್ಲಿ ತುಂಬ ದುಬಾರಿಗೆ ಮಾರ್ತಾರೆ. ಹೆಚ್ಚು ಕಡಿಮೆ 100 ರೂಪಾಯಿ, 150 ರೂಪಾಯಿ ಕೆಜಿ ತನಕನೂ ಇದು ಹೋಗುತ್ತೆ. ಆದರೆ ಬೇಲಿಗಳಲ್ಲಿ ಮಲೆನಾಡುಗಳಲ್ಲಿ ಬೇಲಿಗಳಲ್ಲೇ ಸಿಗುತ್ತೆ ಆರಾಮಾಗಿ. ಇಲ್ಲಿ ಅಗ್ಗದ ತರಕಾರಿ ಅಂತ ಹೇಳ್ತಾರೆ. ಅಲ್ಲಿ ಹಳ್ಳಿಗಳಲ್ಲಿ ಅಗ್ಗದ ತರಕಾರಿ, ಇಲ್ಲಿ ಅಗ್ಗದ ತರಕಾರಿ ಅಲ್ಲ, ಇದು ದುಬಾರಿ ತರಕಾರಿ ಇದು. ಈ ತರಕಾರಿಯಿಂದ ರಕ್ತದೊತ್ತಡ ಮತ್ತು ಕ್ಯಾನ್ಸರ್ನಂತಹ ಗಂಭೀರ ಕಾಯಿಲೆಗಳು ಕೂಡ ತಡೆಯಲು ಸಹಾಯ ಮಾಡುತ್ತೆ. ಈ ತರಕಾರಿ ನೋಡೋದಕ್ಕೆ ಒಳ್ಳೆ ಸಣ್ಣ ಒಂದೇ ಸೈಜಲ್ಲಿರ್ತವೆ, ದೊಡ್ಡದು ಸಣ್ಣದು. ನಮ್ಮ ಹಾಗಲಕಾಯಿ ಇರುತ್ತಲ್ಲ ಆ ಥರ ಹಾಗಲಕಾಯಿ ಥರ ದೊಡ್ಡದು ಸಣ್ಣದು ಆ ಥರ ಇರಲ್ಲ. ಇದು ಒಂದೇ ಒಂದು ಸೈಜಲ್ಲಿ ಪುಟ್ಟದಾಗಿ ತುಂಬ ಚಂದವಾಗಿ ಕಾಣಿಸೋವಂಥ ಒಂದು ಸ್ಪೈನಿ ಗಾರ್ಡ್ ಅಂತ ಹೇಳ್ತೀವಿ, ಅಥವಾ ಒಂದು ಮಾಡು ಹಾಗಲಕಾಯಿ ಅಂತ ಹೇಳ್ತೀವಿ. ಹೆಚ್ಚು ನೀರು ಬೇಡ ಇದಕ್ಕೆ ಬೆಳೆಸೋಕ್ಕೆ. ಅದನ್ನು ಇಂಟ್ರೆಸ್ಟ್ ಇಟ್ಟು ಏನಾದ್ರು ಬೆಳ್ಸೋಕ್ಕೆ ಶುರು ಮಾಡಿದ್ವಿ ಅಂದರೆ ದುಡ್ಡು ಮಾತ್ರ ಸರಿ ಆಗುತ್ತೆ. ಇದನ್ನು ಬೇಸಿಗೆ ಮತ್ತು ಚಳಿಗಾಲದ ಎರಡು ಋತುಗಳಲ್ಲೂ ಬೆಳೆಸ್ಬೋದು ಅಂತ ಹೇಳ್ತಾರೆ. ಇದು ಜನವರಿ ಫೆಬ್ರವರಿಲಿ ಬಯಲು ಪ್ರದೇಶದಲ್ಲಿ ಬೆಳೆಯುತ್ತೆ. ಆಮೇಲೆ ಜುಲೈ ಆಗಸ್ಟ್ನಲ್ಲಿ ಕೂಡ ಇದನ್ನು ನೆಡಲಾಗುತ್ತೆ ಅಂತ ಹೇಳ್ತಾರೆ. ಇದನ್ನು ಬೀಜಗಳನ್ನು ಕಲೆಕ್ಟ್ ಮಾಡಿಟ್ಕೊಂಡು ಇದನ್ನು ಸಂಗ್ರಹಿಸಿಟ್ಕೊಂಡು ಇದನ್ನು ಮರಳು ಮಿಶ್ರಿತ ಒಂದು ಮಣ್ಣಲ್ಲಿ ನೆಟ್ಟರೆ ಬೆಳೆ ಮಾತ್ರ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಸ್ಪೈನಿ ಗಾರ್ಡ್ ಅಂತ ಹೇಳುವ ಈ ತರಕಾರಿ ತುಂಬ ಬೇಡಿಕೆ ಉಳ್ಳದ್ದಾಗಿದೆ, ತುಂಬ ರುಚಿಕಟ್ಟಾಗಿರುವಂಥದ್ದು. ಮಾಂಸಾಹಾರಿಗಳು ಮಾಂಸ ಹೇಗೆ ಮಾಡ್ಕೊಂಡು ತಿಂತಾರೋ ಅದೇ ಥರನೇ ಇದು ಕೂಡ ಅಷ್ಟೇ ರುಚಿಯಾಗಿ ಅಷ್ಟೇ ಹೇರಳವಾದ ಒಂದು ವಿಟಮಿನ್ಸ್ ಹೊಂದಿರುವಂಥ ತರಕಾರಿ ಸ್ನೇಹಿತರೆ. ಮಾಡ ಹಾಗಲಕಾಯಿ ಅಂತೀವಿ, ಕಾಡು ಹಾಗಲಕಾಯಿ ಅಂತೀವಿ, ಸ್ಪೈನಿ ಗಾರ್ಡ್ ಅಂತ ಹೇಳ್ತಾರೆ ಇದಕ್ಕೆ. ಈ ವಿಡಿಯೋ ನಿಮಗೇನಾದರೂ ಅಪರೂಪದ್ದು ಅನಿಸಿದರೆ, ಇದು ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈ ತರಕಾರಿ ಎಲ್ಲಾದ್ರು ಸಿಕ್ತು ಅಂದರೆ ನೀವು ತಕ್ಷಣ ತಂದು ಉಪಯೋಗಿಸಿ ನೋಡಿ ಸ್ನೇಹಿತರೆ. Okay, thank.